Chetak TV ವೀಕ್ಷಕರಿಗೆ ಸ್ವಾಗತ. ನಾನು ಲಲಿತಾ. ಇಂದು ದಿನಾಂಕ ಒಂಬತ್ತು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ಸಾಯಂಕಾಲ ಆರು ಗಂಟೆಗೆ ಇನ್ಸ್ಪೈರ್ ಅವರ ಹೋಟೆಲ್ನಲ್ಲಿ ಜಿಲ್ಲಾ ನ್ಯಾಯಾಲಯ ಎದುರುಗಡೆ ಧಾರವಾಡ ಹೋಟೆಲ್ ಇನ್ಸ್ಪೈರ್ ಅವರ ಅಪೋಸಿಟ್ ಡಿಸ್ಟ್ರಿಕ್ಟ್ ಕೋರ್ಟ್ ವಿದ್ಯಾವರ್ಧಕ ಸಂಘದ ಚುನಾವಣೆಯಲ್ಲಿ ಆಯ್ಕೆಯಾದ ಎಲ್ಲ ಪದಾಧಿಕಾರಿಗಳನ್ನು ಧಾರವಾಡ ಜಿಲ್ಲಾ ಲಿಂಗಾಯತ ಪಂಚಮಸಾಲಿ ವಕೀಲರ ಪರಿಷತ್ತಿನ ವತಿಯಿಂದ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು ಮತ್ತು ಪಂಚಮಸಾಲಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ವಿದ್ಯಾವರ್ಧಕ ಸಂಘದ ಅಧ್ಯಕ್ಷರು ಶ್ರೀ ಚಂದ್ರಕಾಂತ್ ಬೆಲ್ಲದ್, ಉಪಾಧ್ಯಕ್ಷರಾದ ಡಾಕ್ಟರ್ ಸಂಜೀವ್ ಕುಲಕರ್ಣಿ, ಕಾರ್ಯಾಧ್ಯಕ್ಷರಾದ ಶ್ರೀ ಬಸವಪ್ರಭು ಹೊಸ್ಕೇರಿ, ಕೋಶಾಧ್ಯಕ್ಷರಾದ ಶ್ರೀ ಸತೀಶ್ ಜಿ ತುರುಮರಿ, ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ಶಂಕರ್ ಹಲಗತ್ತಿ, ಸಹ ಕಾರ್ಯದರ್ಶಿಗಳಾದ ಶ್ರೀ ಶಂಕರ್ ಕುಂಬಿ, ಕಾರ್ಯಕಾರಿ ಸಮಿತಿ ಸದಸ್ಯರು ಶ್ರೀ ಶಿವಾನಂದ್ ಭಾವಿಕಟ್ಟಿ, ಡಾಕ್ಟರ್ ಶೈಲಜಾ ಅಮರ್ಶೆಟ್ಟಿ, ಶ್ರೀ ವೀರಣ್ಣ ವಡ್ಡಿನ್, ಡಾಕ್ಟರ್ ಮಹೇಶ್ ಹೊರ್ಕೇರಿ, ಡಾಕ್ಟರ್ ಜೀನದತ್ ಹಡಗಲಿ, ಶ್ರೀ ಗುರು ಹಿರೇಮಠ್, ಶ್ರೀ ಶಶಿಧರ್ ತೋಡ್ಕರ್, ಶ್ರೀಮತಿ ವಿಶ್ವೇಶ್ವರಿ ಬ ಹಿರೇಮಠ್, ಡಾಕ್ಟರ್ ಧನವಂತ್ ಹಾಜವಗೋಳ್ ಎಲ್ಲ ಪದಾಧಿಕಾರಿಗಳಿಗೆ ಸತ್ಕರಿಸಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಧಾರವಾಡ ಜಿಲ್ಲಾ ಲಿಂಗಾಯತ ಪಂಚಮಸಾಲಿ ವಕೀಲರ ಪರಿಷತ್ತಿನ ಅಧ್ಯಕ್ಷರು, ಕಾರ್ಯಾಧ್ಯಕ್ಷರು ಹಾಗೂ ಎಲ್ಲ ಪದಾಧಿಕಾರಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ವೇದಿಕೆ ಮೇಲಿರುವ ಎಲ್ಲ ನಮ್ಮ ಆತ್ಮೀಯ ಬಂಧುಗಳೇ ಮತ್ತು ಪದಾಧಿಕಾರಿಗಳೇ, ವೇದಿಕೆ ಮುಂದಿರುವ ನಮ್ಮೆಲ್ಲರನ್ನ ಸಂತೋಷದಿಂದ ಸ್ವಾಗತಿಸಿ ಈ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಕಾರಣಕರ್ತರಾದವರು ನೀವು ಎಲ್ಲರೂ. ನಿಮಗೆ ಮೊಟ್ಟ ಮೊದಲು ನನ್ನ ಅಭಿನಂದನೆಗಳನ್ನು. ಯಾಕಂದರೆ ನೀವಿದ್ದರೆ ನಾವಿರ್ತೇವೆ, ನಿಮ್ಮಿಂದಲೇ ನಾವು ಈ ಸ್ಥಾನದಲ್ಲಿ ಇವತ್ತ ಬಂದು ಕುಳಿತಿದ್ದೇವೆ. ನೀವು ನಮ್ಮ ಮೇಲೆ ಇಟ್ಟಿರುವ ಪ್ರೀತಿ, ಅಭಿಮಾನ ಇವೆಲ್ಲ ಇವತ್ತಿನ ದಿವಸ ಈ ಕಾರ್ಯಕ್ರಮದ ಮೂಲಕ ತೋರಿಸ್ತಾ ಇದ್ದೀರಿ. ನಿಮ್ಮೆಲ್ಲರಿಗೂ ನಾನು ನಮ್ಮ ಸಂಘದ ಮತ್ತು ಎಲ್ಲ ಪದಾಧಿಕಾರಿಗಳ ವತಿಯಿಂದಲೂ ಸಹಿತ ನಿಮ್ಮೆಲ್ಲರಿಗೂ ನನ್ನ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ.
ನಾವು ಎಷ್ಟು ಮಾತಾಡಿದರೂ ಕಡಿಮೆನೇ, ಯಾಕಂದರೆ ನೀವು ಅಷ್ಟು ಪ್ರೀತಿಯನ್ನು ತೋರಿಸಿದಿರಿ ನಮಗೆ, ಅಷ್ಟು ಅಭಿಮಾನದಿಂದ ನಮ್ಮನ್ನು ಈ ಒಂದು ಸಂಘದಲ್ಲಿ ನಮ್ಮನ್ನು ಆರಿಸಿ ಕಳಿಸಿದ್ದೀರಿ. ನಮ್ಮನ್ನು ಮುಂದಿನ ಕೆಲಸ ಮಾಡಲಿಕ್ಕೆ ನೀವೆಲ್ಲ ಪ್ರೇರಣೆಯನ್ನು ನೀಡಿದಿರಿ. ನಿಮ್ಮೆಲ್ಲರ ಸಹಯೋಗದೊಂದಿಗೆ ಕರ್ನಾಟಕ ವಿದ್ಯಾವರ್ಧಕ ಸಂಘದಲ್ಲಿ ನಾವು ಹೆಚ್ಚು ಉತ್ತಮವಾದಂಥ Kannada ನಾಡಿಗೆ ಶ್ರೇಯಸ್ಸು ತರುವಂಥ ಕಾರ್ಯಕ್ರಮವನ್ನು ನಾವು ಮಾಡ್ತೇವೆ ನಿಮ್ಮೆಲ್ಲರ ಸಹಕಾರದಿಂದ ಅಂತ ಹೇಳಿ ಈ ಕಾರ್ಯಕ್ರಮ ಮಾಡಿದ್ದಕ್ಕೆ ಎಲ್ಲ ವೇದಿಕೆ ಮೇಲಿದ್ದ ಪರವಾಗಿ ನಿಮಗೆ ನನ್ನ ಅಭಿನಂದನೆಗಳನ್ನು ಅರ್ಪಿಸ್ತೇನೆ.
ಆ, ಅದು ಸಂಘದೊಳಗೆ ನಾಲ್ಕು ಜನ ವಕೀಲರು ನನ್ನ ಹಿಡ್ಕೊಂಡು ಗುರು ಹಿರೇಮಠ ಅವರು, ಹೊಸಗೇರಿ ಅವರು, ಶಿವಾನಂದ ಬಾವಿಕಟ್ಟಿ ಅವರು, ಆ, ಹೀಗೆ ಜೊತೆಗೆ ಚುನಾವಣೆ ಮಾಡಬೇಕಾದ್ರೆ ವಕೀಲರನ್ನೇ ಬಂದ್ರೆ ಅದು ಸರಿ ಚುನಾವಣೆ ಆಗ್ತೈತಿ ಸಂಘದ್ದು ಅಂತ. ಅಷ್ಟರ ಮಟ್ಟಿಗೆ ಅವಿನಾಭಾವ ಸಂಬಂಧ ಆ, ಏನೋ ನಮ್ಮ ವಕೀಲರ ಸಂಘದ್ದು ಮತ್ತು ಕರ್ನಾಟಕ ವಿದ್ಯಾವರ್ಧಕ ಸಂಘ ಅಂಥ ಒಂದು ಅವಿನಾಭಾವ ಸಂಬಂಧ ಎರಡೂ ಸಂಘದ ಮಧ್ಯೆ ಇರೋದ್ರಿಂದ ಇಲ್ಲಿ ಏನು ಪರಿಣಾಮ, ಇಲ್ಲಿ ರಿಸಲ್ಟ್ ಆಗ್ತೈತಿ, ಅಲ್ಲಿ ಅದೇ ರಿಸಲ್ಟ್ ಆಗಿರ್ತದೆ. ಆ, ಅಂಥ ಒಂದು ಇಂಪ್ಯಾಕ್ಟ್ ಅಂತ ಏನ್ ಹೇಳ್ತೀವಿ, ಪರಿಣಾಮ, ಆ ಪರಿಣಾಮ ಎರಡು ಸಂಘದ ಆ, ಒಡನಾಟಗಳು ಇರೋದ್ರಿಂದ ಬಹುತೇಕ ಯಾವಾಗ ಯಾವಾಗ ಸಂಘ ಏನಾದ್ರು ನಿರ್ಧಾರ ತಗೋತದ ಅದು
ಅಧ್ಯಕ್ಷರಾದ ಸಂಜೀವ್ ಕುಲಕರ್ಣಿ ಅವರೇ, ಕಾರ್ಯಾಧ್ಯಕ್ಷರಾದ ಬಸವಪ್ರಭು ಹೊಸಗೇರಿ ಅವರೇ, ಕೋಶಾಧ್ಯಕ್ಷ ಸತೀಶ್ ತುರ್ಮರಿ ಅವರೇ, ಪ್ರಧಾನ ಕಾರ್ಯದರ್ಶಿ ಶಂಕರ್ ಹಡಗತ್ತಿ ಅವರೇ, ಸಹಾಯಕ ಶಂಕರ ಕುಂದ್ರಿ ಅವರೇ, ಕಾರ್ಯಸಮಿತಿಯ ಸದಸ್ಯರಾದ ಶಿವಾನಂದ ಬಾವಿಕಟ್ಟಿ ಅವರೇ, ಶೈಲಜಾ ಅಮರ್ಶೆಟ್ಟಿ ಅವರೇ, ವೀರಣ್ಣ ವಡ್ಡೇನವರೇ, ಮಹೇಶ್ ಕುಲಕರ್ಣಿ ಅವರೇ, ಡಾಕ್ಟರ್ ಜೀವಧರ್ ಕಡಗಲಿ ಅವರೇ, ಗುರು ಹಿರೇಮಠ ಅವರೇ, ಶಶಿಧರ್ ತೋಡ್ಕರ್ ಅವರೇ, ಶ್ರೀಮತಿ ವಿಶ್ವೇಶ್ವರಿ ಹಿರೇಮಠ ಅವರೇ, ಗುರು ಯಾಳಗೌಡ ಅವರೇ ಹಾಗೂ ಧಾರವಾಡ ವಕೀಲರ ಸಂಘದ ಅಧ್ಯಕ್ಷ ಇಂಡಿಗೆ ಅವರೇ ಹಾಗೂ.
ಆ, ಎಲ್ಲರೂ ಇಲ್ಲಿ ಇರೋದ್ರಿಂದ ಆ, ಅಂಥದ್ದೊಂದು ಕಾರ್ಯ ಇಲ್ಲಿ ಒಟ್ಟಿಗೆ ನಡೆಯುವಂಥ ಕಾರ್ಯ ಮಾಡೋಣ ಅಂತ ಈ ಸಂದರ್ಭದೊಳಗೆ ಹೇಳ್ತಾ, ಈಗಾಗಲೇ ಸಂಜೀವ್ ಅವರು ಹೇಳಿದ್ದಾರೆ, ಆ, ನಾವೆಲ್ಲ ಏನಾದರೂ ತಪ್ಪು ತಡೆಯಲಾಗ್ತದೆ, ಹಿಂಗಾಗಕತ್ತೈತೆ ನೋಡು ಅಂತ ಹೇಳುವಂಥ ಹಕ್ಕು ನಿಮಗಿದೆ. ನಮ್ಗೆ ಬೆಳಗ್ಗೆ ಆಗಾಗ ಹೇಳ್ತಿರ್ತಾರೆ, ಏ ಹಿಂಗೆ ಮಾಡಿದ್ರೆ ಚಲೋ ಆಕೈತೆ ನೋಡು ಅಂತ ಇಬ್ರು ಹೇಳಿದ್ರು. ಹಾಗೆ ಹಲವಾರು ಗೆಳೆಯರಿದ್ದೀರಿ, ಆ ಮಾರ್ಗದರ್ಶನ ಮಾಡುವಂಥ ಕಾರ್ಯ ನಿಮ್ದಾಗಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ಧನ್ಯವಾದಗಳು ಸರ್. ಈಗ ಕಾರ್ಯಕಾರಿ ಸಮಿತಿಯ ಸದಸ್ಯರಾದಂಥ ಶ್ರೀ ಶಶಿಧರ್ ತೋಡ್ಕರ್ ಅವರಿಂದ ಈ ಒಂದು ಸಭೆಯನ್ನು ಉದ್ದೇಶಿಸಿ ಎರಡು.
Kannada ದ ಈ ನೆಲದಲ್ಲಿ ಸಮತೆ ಮಮತೆ ಬೀಜವನ್ನು ಬಿತ್ತಿ ಲಿಂಗಾಯತವೆಂಬ ಅದ್ಭುತವಾದಂಥ ಒಂದು ಜಾತ್ಯತೀತ ತೋಟವನ್ನು ಕಟ್ಟಿಕೊಟ್ಟಂಥವರು ಬಸವಾದಿ ಪ್ರಮುಖರು. ಅಂತ.